ಸ್ವಾಗತ ಸ್ವಾಗತ ಸುಸ್ವಾಗತ ಮತ್ತೊಂದು ಚಿಂದಿ ವಿಡಿಯೋಗೆ ಗೈಸ್. ಇವತ್ತು ಆಡಕತ್ತೀವಿ ನಾವು squad versus squad rank match. ಬನ್ನಿ ಗೈಸ್, ನೋಡೋಣ ನಮ್ಮ ಹುಡುಗರು ಎಲ್ಲಿ ಕರ್ಕೊಂಡು ಹೋಗ್ತಾರ ಅಲ್ಲಿ ಹೋಗೋಣ. Let's begin the game. Enjoy ಮಾಡ್ರಿ. ನಿನ್ನೆ ವಿಡಿಯೋದಾಗ ಹೇಳೇನಿ, ನಿನ್ನೆಲ್ಲ 3 ದಿನ ಐತೆ ಕಾಮಿಡಿ ವಿಡಿಯೋ ತರ್ತಾನಂತೆ. ಬನ್ನಿ ಇವತ್ತು ಕಾಮಿಡಿ ಮಾಡ್ಬಿಡೋಣ. Enjoy this game. ಮಾರೇ ಸೆನ್ಸಿಟಿವಿಟಿ ಹೆಚ್ಚಿಗೆ ಆಗ್ಬಿಟ್ಟೈತಿ, ಸೆಟ್ಟಿಂಗ್ಸು ಚೇಂಜ್ ಆಗೈತಿ. ಚಿಗವ್ವ.
ಯಾವ ಕಲರ್ ಚಡ್ಡಿ ಹಾಕಿದ್ಯಾ? ಹೇಳು.
ಯವ್ವ, ಈಕಿ ಚಡ್ಡಿ ಕೇಳಕ್ ಬರೋಣ. ಚಡ್ಡಿ ಹಾಕಿಲ್ಲ ಬರ, ಎಷ್ಟ್ ಸಲ ಹೇಳು ನಿಮಗೆ ಹೋಗೋ ನೀವು ಆಪ್ರ ಚಡ್ಡಿ ಹಾಕಿಲ್ಲ.
ಏನಂದಿ? ನೀ ಚಡ್ಡಿ ಹಾಕಿಲ್ಲ? ಅಯ್ಯಪ್ಪ, ನೀ ಊರಿ ಸುದ್ದಿ ಸತ್ತಡಿ ಲೆಜೆಂಡ್ ಚಡ್ಡಿ ಹಾಕಿಲ್ಕೆ.
ಮಾರ ನನ್ನ ಕೈ ಬಿಡ್ರು ಮರಳ, ಚಡ್ಡಿ ಹಾಕಿಲ್ಲ ಅಂತ ಎದಕ್ಕೆ ಗಂಟು ಬಿದ್ದಿರೋ ನಿಮ್ಮ ಅಪ್ಪರ. ಅಯ್ಯೋ ಮಾರಾಯ.
ಇವತ್ತಂತ್ರ ಬೂಯ ಮಾಡೋದಂದ್ರ ಬೂಯ ಮಾಡೋದ.
ಎಂತ ಬೂಯ ಮಾಡೋಲ್ಲ ನೀ?
ಬ್ಯಾರಲ್ ಬೂಯ, ಬ್ಯಾರಲ್ ಬೂಯ.
ಬ್ಯಾರಲ್ ಬುಯ ಮಾಡ್ತಿ ಭಾಡ್ಯ. ಸಿಂಟ್ಯಾಕ್ಸ್ ಬುಯನ ನೋಡ ಭಾಡ್ಯ ಅನ್ಕ ಬ್ಯಾರಲ್ ಬುಯ ಅಂತ. ಸಿಂಟ್ಯಾಕ್ಸ್ ಬುಯ ಮಾಡೋಗಿದ್ದು ಕಿಶ್ಬಾಯ್ ನಾಲ್ಕೈತ್ ನೋಡ್ದ ಇದ್ದದ. ಅಯ್ಯೋ ಮಾಸ್ಟರ್ ಟ್ರಕ್ ತೊಗೊಂಬಂದ್ರು ಯಪ್ಪ ಇವ್ರ ಅಪ್ರ.
पंछी बनूं उड़ती फिरूं मस्त गगन में।
ಅಯ್ಯೋ ಯಪ್ಪ ಅವರ ಕೊಂದೆ ಬಿಟ್ರಲ್ಲ. ಅಯ್ಯೋ ಇವ್ರ ಅಪ್ರ ಮಾಸ್ಟರ್ ಟ್ರಕ್ ತೊಗೊಂಡ್ ಅಯ್ಯೋ ಬಡ ಮಡ್ಕಿಟ್ಟಕ್ಕೆ ಬಡ ಬಡ ಅವ್ರ ಅಪ್ರ ಎಲ್ಲಿ ಎಲ್ಲಿ ಹೊಟ್ಟ ತರುವಲಿ ಇವ್ರ ಅಪ್ರ. ನಮ್ಮ ಮಸ್ತ್ ಮೇ ಕುಂದು ಊಟನ್ ತಗೋ ಹೋಗ್ರು ತಡಿ. ಪುಷ್ಪರಾಜ್ ಜುಕೆಗ ನೈ ತಡಿ ನಿಮ್ಮ ಅಪ್ಪರ ಬಂದಿದ್ದೀರಿ ಯಪ್ಪ ಗ್ಲೋಲ್ಯಾಕ ಸಾಯಿ ನಿಮ್ಮ ಅಪ್ಪರ ತಗೋ.
ಹೇ ದೇವರೇ, ನನ್ನನ್ನು ಲೆಜೆಂಡ್ ಅನ್ನು ಒಬ್ಬ ಕುಲ್ಗೇಡಿ ನೀಚ ನನ್ನನ್ನು ಹೊಡೆದಿದ್ದಾನೆ, ಅವನಿಗೆ ಶಾಪ ಹಾಕ್ಲಿ.
ಆ ಶಾಪನೂ ಐತಲ್ಲ ಮಡಚಿ ಕುಂಡೆ ಹಾಕೋದೇನ. ಯಪ್ಪ ಭಾಡೆ ಥೋಡ್ ಪಟ್ಟಿ ನೀನು ಅಪ್ಪನ್ ತಗೋ. ದೊಡ್ಡ ಪಟ್ಟಿ ಮಾಡ್ತಿ ದೂರಿಂದ ಭಾಡೆ ಒಯ್ದು ನಿಮ್ಮ ಸ್ಕ್ವಾಡ್ ಐತೆ ಓ ಭಾಡೆ. ಉಪ್ಪೋ ಮರಿ ಅವ್ನ ಟೀಮಿನ ಕೊರ್ಸಿಬಿಟ್ಟಲ್ಲ ಮರಿ ಅವನು ತಗೋ ಬಡಿಲಿ ಗಾಡಿಯಿಂದ ಇಳಿಸ್ಲಿ ಅವ್ರ ಆಪ್ರಿ. ಇವ್ನು ಬಿಳಿಪ್ಯಾ ನೋಡು, ಬಿಳಿಪ್ಯಾ ಬಿಳಿಪ್ಯಾ ತಡೀಲಿ ಬಿಳಿಪ್ಯಾ ತಗೋ ತಗೋ ಆಕಾಶದಾಗ ಡೌನ್ ಮಾಡಿ ನೋಡು. ಯಪ್ಪ ತಗೋ ಅವ್ರು ಇದ್ದು ಬೋದಾರ. ವಾವ್ ಟೀಮ್ ಹಾರೋದ್ಕಿ ಹೂ ಬರೀ ಇಲ್ಲಿ 5 ಕಿಲಿಗೆ ಬರೀ ಬರೀ ಕೆ ಹೂ ಎಲ್ಲಾರ್ದ ಕಿಲ್ ಚೋರಿ ಮಾಡ್ದಾಗೈತೆ ನಾ ಬರೀ. ಯಪ್ಪ ಟೀಮ್ಮೇಟ್ಸ್ ಏನು ಗಿಚ್ಚೋರ್ಗೆ ರಾವಕ್ಕಿರೋ ನೀವೇ ಇಲ್ಲಿ ಮಟ್ಟ ನೀವು ಚೋರಿ ಮಾಡ್ದು ಇವತ್ತು ನನ್ನ ಟೈಮ್ ಇವತ್ತು ಚೋರಿ ಮಾಡಿದ್ದೆ ಮಾಡಿದ್ದೆ ಅವ್ರಿ ಬಾಪ್ರ. ಹೋಗು ಮರ ಬಡ ಬಡ ಗುಡದಿಂದ ತಗೋ ಅವ್ರು ಎಲ್ಲಿಂದ ಬಂದ್ರು ಅವ್ರು ತಗೋ. ಅವ್ವ ಹೆಡ್ಶಾಟ್ ಅಪ್ಪಿ ಅಡ್ಮಿಷನ್ ಎಸ್ ಬಿಡ ಅವಡ ರಾಯ್ ಏನು ಕುಂತ ಹಂಗೆ ಹೆಡ್ಶಾಟ್. ಅಯ್ಯೋ ಕಿಲ್ಲು ಯಪ್ಪ ಅಯ್ಯೋ ಮರ ಸುತ್ತಲ್ ಪವನ ಹತ್ತಿರಿ ಮಾಕ ಮಟಡ್ರ. ಯಪ್ಪ ಇವ ಯಾವ ಇಳಕತ್ತಾನಲ್ಲೋ ಭಾಡ್ಯ. ಅಯ್ಯೋ ಅಯ್ಯೋ ಇಲ್ಲಿ ಬಾ ತೂಕ ಡೌನ್ ಹಗ್ಗೋ ಕಿಲ್ ಚೋರಿ ಕಿಲ್ ಚೋರಿ ಹಂಗ ಕಿಲ್ ಚೋರಿ ಮಾಡಿದ್ದ ಮಾಡಿದ್ದ ಕಿಲ್ ಚೋರಿ ಮಾಡಿದ್ದ ಮಾಡಿದ್ದ. 70 ಕಿಲ್ ತಗೊಂಬಂತೀವಿ ಮರ ಒಪ್ಪಿ ಸಿಕ್ತು ಮರ. ಮತ್ತೆ ಯಾರು ನಮ್ಮ ಕಿಲ್ ಚೋರಿ ಮಾಡಿದ್ದಾರೆ ಹೋಗವನ ಅವನ.
ಏ ರಾಮ, ಏ ಸೀಮಾ, ಏ ಕರಿಯ, ಏ ಬಿಳಿಯ, ಬರ್ರಿ ನಿಮ್ಮ ಅಪ್ಪನ ಎಲ್ಲಿದಿರ್ಲಿ ಅಟ್ರು ಏ.
ಏ ಏ, ಒಂದ್ ಸೆಕೆಂಡ್, ನೀನ್ ಡೌನ್ ಆಡ್ ಮಾರಲ್ಲ ಏತಮ್ಮ.
ನನಗ್ ಗೊತ್ತಾಗ ಗೊತ್ತಿಲ್ಲ ಬರ, ಯಾರ ಇದ್ದಿಂದ್ರೆ ಹೆಡ್ಸೆಟ್ ಹೊಡ್ರು ಟಪ್ ಅನ್ನೋಂಗ.
ಅಯ್ಯೋ, ಪುಕ್ಸೆಟ್ಟೆ ಕಿಲ್ಲು ತಗೋ, ಅವಡ ಅವಡು ಪುಕ್ಸೆಟ್ಟೆ ಕಿಲ್ ಸಿಕ್ತು ತಗೋ. ಮತ್ತೊಂದು ಅವ್ರು ಅವ್ಡು 8 ಕಿಲ್ಲ 8 ಕಿಲ್ ಬರೀ ಪುಕ್ಸೆಟ್ಟೆವ ತಗೊಂಡೇಣ. ಯಪ್ಪ, ಇಲ್ಲೊಬ್ಬ ಯಾವ ಹೋಗೋ ನೋಡಿ, ಎಸ್ ಬಿಡಿ ಏನು ಇದೆ ತೆರಿ ಬಾಕ. 63 ಹೆಡ್ ಶರ್ಟ್ ತಗೋ, 74 88 ಹೋಗೋ ನೋಡಿ. ಹೆಡ್ ಶರ್ಟ್ ಹೊಡ್ರೆ ಬೈ ಎಲಿಮಿನೇಟ್ ಆದ ನೋಡಿ ಆಪರ್. ಹೋಗೋ ಅವನು 9 ಕಿಲ್ಗೈತಿ. ಬರ್ರಿ ಮರ, ಲಾಸ್ಟ್ ನಿಮ್ಗೆ ಹುಡುಕಿ ನೋಡಿ ನೋಡಂತ್ರು. ಇಲ್ಲ, ಇರೋ ಒಬ್ಬ ಬಾಡೆ ಅದಾನ, ಸೋಲೋ ಡೇರ್ ತಗೊಳಣ. ಲೊಕೇಶನ್ ಗೊತ್ತಾಗಲ್ಲ ಇಲ್ಲಿ ಬಾಡ್ಯಾನ್ಕ ಹೋಯ್ದ ಕಡೆ. ಆದ್ರೆ ಯಾವ ಮನ್ಯಾಗ ಅದಾಳದ್ ಗೊತ್ತಿಲ್ಲ ಅವ್ನ ಅಪ್ಪನ, ಯಾವ ಮನ್ಯಾಗ ಅದಾಳದ್ ಗೊತ್ತಿಲ್ಲ. ಯಾವ ಮನ್ಯಾಗ ಅದಾಳ ಅಂತ ಗೊತ್ತಾದ್ರ ಬಿಡು, ಸೀನ ಇಲ್ಲ ಬಿಡು. ಅವ್ನಿಗೆ ಇಲ್ಲಿ ಹೋಗಿನ ತಡಿ, ಹೋಗಿತ್ತು ಹೆಡ್ಡಿ ತಗೋ.
ಒಂದ್ ಕೆಲಸ ಮಾಡ್ತಮ್ಮ ನೀನು, ಪೆಟ್ರೋಲ್ ಹಾಕಿ ಸುಟ್ಬಿಡ್ ನೀನು. ಆ ಏನ್ ಬೆಂಕಿ ಹಚ್ಚಕತ್ತಲ್ಲಿ ಕೆಸ್ಬಾಕ್ ಒಂದ.
ಒಗ್ಗೋ ಮಾರ, ತಪ್ಪ ತೂರು ಬರ, ಏನ್ ಕಾಡ್ತಿರು ಬರ. ಇಲ್ಲದ ನೀವು ಬಾಡ್ಯ ಪ ಇಲ್ಲಂತ್ರು ಇಲ್ಲ, ಎಲ್ಲಿದ ನೀವು ಸೊರುಡಿಯರ್ ಆಗಿದ್ದಿತ್ತು ಒಂದೇ ಮತ್ ನಾಲ್ಕು ಮಂದಿ ಹೊಟ್ಟೆ ನಮ್ಮ ನೋಡದ. ಯಪ್ಪ, ಇಲ್ಲೂ ತೆರ ಹೋದ್ ಬರೀ ಇದೇನ ಅಂದಿತ್ತು ಮರ ತಗೋ ಇಲ್ಲಿದಂದು ಬಾಡ್ಯಾನ್ಕ.
ಏ ಮೊಳೆ, ಒಂದ್ ಚಾನ ಮತ್ತೊಂದ್ ಸುತ್ತಿಗೆ ತಮ್ಮನ್ ತೂತ ಬಿಡಿಲ್ಲ. ಕಿಸ್ಬಾಯ್ ಹಾಕು ನಾಡುತ್ತ ಮಡಚ್ಕೊಂಡೆ ಹಾಕು ಕಿಸ್ಬಾಯ್ ತಂದ.
ಅಯ್ಯೋ, ಹೂ ತಗೋರೋ ಮರ, ಹಾಕೊಂತಾನ ಬಾಡ್ಯಾನ್ಕ ತಗೊಂಡೋಯ್ತು ತಗೋ.
ಲೇ, ಕಟ್ಟಿಗೆ ಮುರಾತಿನ ನೋಡಿಲ್ಲ, ಕಟ್ಟಿಗೆ ಗಿಟ್ಟಿಗೆ ಮುರಿದು ಅಂದ್ರೆ ಕಟ್ಟಿಗೆ ನೋಡತಿಯಲ್ಲ, ಮಡಚ್ ಮಡಚ್ ಕುಂಡೆ ಹಾಕ್ತಾನೆ ಏನೇನು ಮತ್ತೆ.
ಯವ್ವ ಮರ, ಕುಂಡಿ ಮ್ಯಾಗ ಎಷ್ಟು ದೇಶ ಇಟ್ಟಿರೋ ಸಗಿ ನಾವು ಅಲ್ಲೇ ಅವ್ರು ಉಳ ಹೋಗತ್ ತಗೋಲ ಇದು. ಒಗ್ಗೋ ನೀ ಬಾಪುರ್ ತಗೋ, ಇದೇನು ಇದೆ ತಗೋ, ಬುಯನ ತಡಿ ನಮ್ದು.
ಏ ಹಾಯ್ ಬ್ರೋ, ನಾನ ನೋಡ ಸಿಂಟ್ಯಾಕ್ಸ್ ಬುಯ್ಯ ಅಂದ್ರೆ ಸಿಂಟ್ಯಾಕ್ಸ್ ಬೂಯಾ.
ಕೆ ಹೋ ಸಿಂಟ್ಯಾಕ್ಸ್ BOOYAH. ಗೈಸ್, ನಿಮ್ಗೆ ಈ ವಿಡಿಯೋ ಸ್ವಲ್ಪ ಇಷ್ಟ ಆಯ್ತು ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಸಿಗೋಣ ಮತ್ತೊಂದು ಚಿನ್ನ. Love you, love you all my cute subscribers.